ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಷಯ ನಿನ್ನೆ ಘೋಷಣೆ ಆದಂತಹ 4 ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಫಲಿತಾಂಶವನ್ನು ಕುರಿತು ಒಂದು ಸಣ್ಣ ವಿಶ್ಲೇಷಣೆ. ನಿನ್ನೆ ತಾನೇ ಮತ ಎಣಿಕೆ ನಡೆದು ಫಲಿತಾಂಶ ಘೋಷಣೆ ಆಗಿರ್ತಕ್ಕಂಥ 4 ರಾಜ್ಯಗಳಲ್ಲಿ 3 ರಾಜ್ಯಗಳನ್ನು ಭಾರತೀಯ ಜನತಾ ಪಕ್ಷ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಅದೇ ರೀತಿ ಈ 4 ರಾಜ್ಯಗಳಲ್ಲಿ 2 ರಾಜ್ಯಗಳಲ್ಲಿ 2 ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂತಹ ಕಾಂಗ್ರೆಸ್ ತನ್ನ 2 ಹಳೆಯ ಅಧಿಕಾರದಲ್ಲಿದ್ದಂತಹ ರಾಜ್ಯಗಳನ್ನು ಕಳೆದುಕೊಂಡು ಈ ಬಾರಿ ತೆಲಂಗಾಣವನ್ನು ಗೆದ್ದು ಕೇವಲ ಒಂದು ರಾಜ್ಯಕ್ಕೆ ತೃಪ್ತಿ ಪಟ್ಕೊಂಡಿದೆ. ಈ ಒಂದು ಚುನಾವಣಾ ಫಲಿತಾಂಶದಿಂದ ಭಾರತೀಯ ಜನತಾ ಪಕ್ಷ ಪಡೆದುಕೊಂಡದ್ದೇನು, ಕಾಂಗ್ರೆಸ್ ಪಕ್ಷ ಕಳೆದುಕೊಂಡದ್ದೇನು ಅಂತಕ್ಕಂಥದ್ದೊಂದು ಪ್ರಮುಖವಾದ ವಿಚಾರ. ಏನು ಈ ಒಂದು ಚುನಾವಣೆಯಿಂದ ಈ ಚುನಾವಣೆಯನ್ನು ಮುಂದಿನ ಲೋಕಸಭಾ ಚುನಾವಣೆಯ ಸೆಮಿಫೈನಲ್ ಎಂದೇ ಎಲ್ಲ ಬಿಂಬಿತ ಆಗಿತ್ತು. ಆ ಒಂದು ಸೆಮಿಫೈನಲ್ನಲ್ಲಿ ಭರ್ಜರಿಯಾಗಿ ಗೆದ್ದು ಭಾರತೀಯ ಜನತಾ ಪಕ್ಷ ತನ್ನ ಸಾಮರ್ಥ್ಯವನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಏನು ಚುನಾವಣಾ ಪೂರ್ವ ಮಾಧ್ಯಮಗಳ ಸಮೀಕ್ಷೆಗಳು, ಮತದಾನೋತ್ತರ ಸಮೀಕ್ಷೆಗಳನ್ನು ಎಲ್ಲವನ್ನೂ ಹುಸಿ ಮಾಡಿ ಛತ್ತೀಸ್ಗಢದಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತಕ್ಕೆ ಬಂದಿದೆ. ಅದೇ ರೀತಿ ಮಧ್ಯಪ್ರದೇಶ, ರಾಜಸ್ಥಾನದಲ್ಲೂ ಕೂಡ ಅಭೂತಪೂರ್ವವಾದ ವಿಜಯವನ್ನು ಸಾಧಿಸಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇನ್ನು ತೆಲಂಗಾಣ ವಿಷಯಕ್ಕೆ ಬರೋದಾದರೆ, ಏನು ವಿಭಜಿತ ಆಂಧ್ರ ಪ್ರದೇಶದಿಂದ ಬೇರೆ ಆದಂತಹ ತೆಲಂಗಾಣದಲ್ಲಿ ಕಳೆದ 10 ವರ್ಷದಿಂದ ಆಡಳಿತದಲ್ಲಿದ್ದಂತಹ ಶ್ರೀ ಚಂದ್ರಶೇಖರ್ ರಾವ್ ಅವರ TRS ಪಕ್ಷ ಹೀನಾಯ ಸೋಲನ್ನು ಕಂಡು ಅಲ್ಲಿ ಅತ್ಯಂತ ಯುವ ಉತ್ಸಾಹಿ ನಾಯಕ, ರಾಜ್ಯಾಧ್ಯಕ್ಷ ಎನ್ ರೇವಂತ್ ರೆಡ್ಡಿ ಅವರು ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಭೂತಪೂರ್ವವಾದ ವಿಜಯವನ್ನು ಸಾಧಿಸಿದೆ. ಈ ತೆಲಂಗಾಣದ ಗೆಲುವು ನಾವು ಸುಮಾರು 2-2.5 ವರ್ಷದಿಂದ ನೋಡ್ತಾ ಇದ್ವಿ. ರೇವಂತ್ ರೆಡ್ಡಿ ಅವರು ಒಂದು ದಿವಸನೂ ಕೂಡ ನಿದ್ದೆ ಮಾಡ್ದಂಗೆ ಇಡೀ ತೆಲಂಗಾಣವನ್ನು ಸುತ್ತಾಕಿ ಪಕ್ಷವನ್ನು ಉತ್ತಮ ರೀತಿಯಲ್ಲಿ ಸಂಘಟನೆ ಮಾಡಿದರು. ಹೇಗೆ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಶ್ರೀಮಾನ್ DK Shivakumar ಅವರು, ಸಿದ್ದರಾಮಯ್ಯನವರು ಪಕ್ಷವನ್ನು ಸಂಘಟನೆ ಮಾಡಿದರು, ಅದೇ ರೀತಿ ಅಲ್ಲಿ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಅತ್ಯಂತ ಉತ್ಸಾಹದಿಂದ ಪಕ್ಷ ಸಂಘಟನೆ ಮಾಡಿ ಇವತ್ತು ಆ ಗೆಲುವಿಗೆ ಅರ್ಹರಾಗಿದ್ದಾರೆ. ಇನ್ನು ಉಳಿದಂಥ 3 ರಾಜ್ಯಗಳಲ್ಲಿ ಕಾಂಗ್ರೆಸ್ ಹೀನಾಯ ಪರಿಸ್ಥಿತಿಯನ್ನು ತಲುಪಿ ಭಾರತೀಯ ಜನತಾ ಪಕ್ಷ ಒಟ್ಟು 15ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ತನ್ನ ಆಡಳಿತವನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡಿದೆ. ಕಾಂಗ್ರೆಸ್ ಕೇವಲ 4 ರಾಜ್ಯಗಳಲ್ಲಿ ಆಡಳಿತ ಪಕ್ಷದಲ್ಲಿದೆ. ಈ ಒಂದು ಚುನಾವಣೆಯಿಂದ ಒಂದು ವಿಶ್ಲೇಷಣೆ ಮಾಡೋದೇನು ಅಂದರೆ, ಹಿಂದಿ ಪ್ರಾಬಲ್ಯ ಇರ್ತಕ್ಕಂಥ ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಪ್ರಾಬಲ್ಯವನ್ನು ಇಂದಿಗೂ ಕೂಡ ಮುಂದುವರಿಸಿದೆ. ಇದು ಲೋಕಸಭಾ ಚುನಾವಣೆಗೆ ಅತ್ಯಂತ ಅನುಕೂಲಕರವಾದ ಅಂಶವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಕಾಂಗ್ರೆಸ್ ಏನು ಎರಡು ರಾಜ್ಯ ಹೋದ್ರೆ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಅತಿ ಉತ್ಸಾಹದಲ್ಲಿತ್ತು. ಆದರೆ ಅವರೆಲ್ಲ ನಿರೀಕ್ಷೆಯನ್ನು ಹುಸಿಯಾಗಿಸಿ ಛತ್ತೀಸ್ಗಢ ಈ ಬಾರಿ ಭಾರತೀಯ ಜನತಾ ಪಕ್ಷದ ಪಾಲಾಗಿದೆ. ಈ ಒಂದು ಚುನಾವಣೆಯಿಂದ ಭಾರತೀಯ ಜನತಾ ಪಕ್ಷ ಅತ್ಯಂತ ಹೆಚ್ಚಿನ ಲಾಭವನ್ನು ಪಡೆದುಕೊಂಡಿದೆ. ಅದೇ ರೀತಿ ಕಾಂಗ್ರೆಸ್ ತುಂಬ ನಷ್ಟವನ್ನು ಅನುಭವಿಸಿದೆ. ತೆಲಂಗಾಣದಲ್ಲೂ ಸಹ ಭಾರತೀಯ ಜನತಾ ಪಕ್ಷ ಸುಮಾರು 9 ಸ್ಥಾನಗಳನ್ನು ಗೆದ್ದು, ಹಿಂದಿನ ಬಾರಿ 2018ರ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದಿತ್ತು. ಈ ಬಾರಿ ಸರಿಸುಮಾರು 9% ಮತದ ಶೇರನ್ನು ಪಡೆದುಕೊಂಡಿದೆ ಭಾರತೀಯ ಜನತಾ ಪಕ್ಷ. ಪ್ರತಿ ದಿನ ದಿನಕ್ಕೂ ತೆಲಂಗಾಣದಲ್ಲಿ ಭಾರತೀಯ ಜನತಾ ಪಕ್ಷ ಪ್ರಬಲ ಆಗ್ತಾ ಇದೆ ಅನ್ನೋ ಒಂದು ಮುನ್ಸೂಚನೆಯನ್ನು ಈ ಒಂದು ಫಲಿತಾಂಶ ನೀಡ್ತಾ ಇದೆ. ಇನ್ನೇನು ಬೇರೆ ರಾಜ್ಯ, ಇನ್ನಿತರ ರಾಜ್ಯಗಳಲ್ಲಿ ಕಾಂಗ್ರೆಸ್ ಒಳಜಗಳದಿಂದಾಗಿ ಹಾಗೂ ಉತ್ತಮ ನಾಯಕತ್ವ ಇಲ್ಲದ ಕಾರಣದಿಂದಾಗಿ ತನ್ನ ಸೋಲನ್ನು ಒಪ್ಪಿಕೊಂಡಿದೆ. ತೆಲಂಗಾಣದಲ್ಲಿ ಕೇವಲ ರೇವಂತ್ ರೆಡ್ಡಿ ಅವರ ಅವಿರತ ಶ್ರಮ, ಆತನ ಸಂಘಟನಾ ಶಕ್ತಿ ಹಾಗೂ ಗ್ಯಾರಂಟಿಗಳ ಒಂದು ಬಿಟ್ಟಿ ಭಾಗ್ಯಗಳಿಗೆ ಅಲ್ಲಿನ ಜನ ಸ್ವಲ್ಪ ಒಲವನ್ನು ತೋರಿಸಿದ ಕಾರಣದಿಂದಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಉಳಿದಂತಹ 3 ರಾಜ್ಯಗಳಲ್ಲಿ, ಹಿಂದಿ ಪ್ರಾಬಲ್ಯ ಇರ್ತಕ್ಕಂಥ 3 ರಾಜ್ಯಗಳಲ್ಲಿ ಕಾಂಗ್ರೆಸ್ ಅತ್ಯಂತ ಹೀನಾಯ ಸ್ಥಿತಿಗೆ ಹೋಗಿದೆ. ಇದರಿಂದ ಒಂದು ಅಂಶ ಏನು ಹೇಳ್ಬೋದಂದರೆ, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಈ ಜನರ ಮನೋಭಾವನೆ ಯಾವ ರೀತಿಯನ್ನು ಇದೆ ಅನ್ನೋದನ್ನು ಈ ಒಂದು ಫಲಿತಾಂಶ ತೋರಿಸ್ತಾ ಇದೆ. ಖಂಡಿತವಾಗ್ಲೂ ಸಹ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ NDA ನೇತೃತ್ವದಲ್ಲಿ ಅಭೂತಪೂರ್ವಕವಾಗಿ ಗೆದ್ದು ಮೂರನೇ ಬಾರಿಗೆ ಹ್ಯಾಟ್ರಿಕ್ ವಿಜಯದೊಂದಿಗೆ ಪ್ರಧಾನಿ ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋವಂಥ ಒಂದು ಭಾವನೆ ಇಡೀ ದೇಶದ ಜನರಲ್ಲಿ ಮನೆ ಮಾಡಿದೆ. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.